ಪ್ರತಿಷ್ಠಿತ PUTTUR ನಗರದ ಉಪಚುನಾವಣೆ ಇವತ್ತು 1ನೇ ವಾರ್ಡ್ ಮತ್ತು 11ನೇ ವಾರ್ಡಿಗೆ ನಡೀತಾ ಇದೆ. 1ನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಸದಸ್ಯರಂಥ ಶಿವರಾಮ್ ಸಪಲ್ಯರ ಅಕಾಲಿಕ ಮರಣ, 11ನೇ ವಾರ್ಡಲ್ಲಿ ಕಾಂಗ್ರೆಸ್ ಸದಸ್ಯರಂಥ ಶಕ್ತಿ ಸಿನ್ಹಾ ಅವರ ಅಕಾಲಿಕ ಮರಣದಿಂದ ಮುಂದಿನ ಸುಮಾರು 2 ವರ್ಷದ ಅವಧಿಗೆ ಈ ಚುನಾವಣೆ ನಡೀತಾ ಇದೆ. ಕಳೆದ 3 ವರ್ಷದಲ್ಲಿ PUTTURನಲ್ಲಿ ಆದಂಥ ಅಭಿವೃದ್ಧಿ ಕಾರ್ಯಕ್ರಮಗಳು, ಶಾಸಕರು ಮಾಡಿದಂಥ ನಗರೋತ್ಥಾನದ ಕಾರ್ಯಕ್ರಮ, ಜನಪರ ಸೇವೆಯ ಜೊತೆಯಲ್ಲಿ ಸ್ವಚ್ಛ ಭಾರತ್ ಶ್ರೇಷ್ಠ ಭಾರತ್ ಕಲ್ಪನೆ ಅಡಿಯಲ್ಲಿ ರಾಜ್ಯದಲ್ಲಿ 31ನೇ ಸ್ಥಾನದಲ್ಲಿಂದ ನಗರಸಭೆ 6ನೇ ಸ್ಥಾನಕ್ಕೆ ಸ್ವಚ್ಛತೆಯಲ್ಲಿ ಬಂದು ಒಂದು ಮಾದರಿ ನಗರವನ್ನಾಗಿ ಪರಿವರ್ತನೆ ಮಾಡುವಂಥ ಕೆಲಸ ಕಳೆದ ಬಾರಿ ಜೀವನ್ಧರ್ ಜೈನ್ ನಗರಸಭೆಯ ಅಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ 25 ಜನ ಒಟ್ಟಾಗಿ ಮಾಡಿದ್ದಾರೆ. ಶಾಸಕನಾಗಿ ನಾನು ಕೂಡ ನಗರಕ್ಕೆ ಸುಮಾರು 33 ಕೋಟಿ ರಸ್ತೆಗೆ ವಿಶೇಷ ಅನುದಾನ, 113 ಕೋಟಿ ದಿನದ 24 ಗಂಟೆಯು ಮುಂದಿನ 25 ವರ್ಷಕ್ಕೆ ಬೇಕಾಗುವಷ್ಟು ನೀರನ್ನು ಜಲಸಿರಿ ಯೋಜನೆಯಲ್ಲಿ ತರುವಂಥ ಕೆಲಸವನ್ನು ಮಾಡಿದ್ದೇವೆ. ಒಟ್ಟು ಜನಹಿತವನ್ನು ಕಾಪಾಡುವಂಥ ಕೆಲಸ ಮಾಡಿದ್ದೇವೆ. ಈ ಚುನಾವಣೆ ಅಭಿವೃದ್ಧಿಯನ್ನು ನೋಡಿಕೊಂಡು ಜನ ಮತದಾನ ಮಾಡ್ತಾರೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಎರಡೂ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಗೆಲ್ಲುವ ಮುಖಾಂತರ ತನ್ನ 24 ಸ್ಥಾನಗಳನ್ನು 26 ಸ್ಥಾನಕ್ಕೆ ಹೆಚ್ಚಿಸಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಭದ್ರ ಕೋಟೆ PUTTUR ನಗರಸಭೆ ಅಂತೇಳಿ ತೋರಿಸಿಕೊಡುವ ಕೆಲಸವನ್ನು ನಮ್ಮೆಲ್ಲ ಮತದಾರರು ಮಾಡ್ತಾ ಇದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಿನಿಂದ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷದ ಪದಾಧಿಕಾರಿಗಳು ಸೇರಿಕೊಂಡು ಈ ಚುನಾವಣೆಯನ್ನು ಎದುರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ನಾನು ನಮ್ಮೆಲ್ಲ ಮತದಾರರಲ್ಲಿ ಆಶೀರ್ವಾದವನ್ನು ಕೇಳ್ತಾ PUTTUR ನಗರಸಭೆ ರಾಜ್ಯದಲ್ಲಿ ಮಾದರಿಯಾಗುವ ನೆಲೆಯಲ್ಲಿ ತಮ್ಮ ಆಶೀರ್ವಾದವನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಅಂದರೆ ಇದು ಪ್ರತಿ ಸಲ ಕೂಡ ಅಂದರೆ ಹಿಂದೆ ಇಂಥ ಪರಿಸ್ಥಿತಿ ಇರಲಿಲ್ಲ, ಬರೀ ಎರಡು ಪಕ್ಷಗಳ ಮಧ್ಯೆ ಸ್ಪರ್ಧೆ ಇತ್ತು. ಆದರೆ ವಿಧಾನಸಭಾ ಚುನಾವಣೆಯಿಂದ ತ್ರಿಕೋನ ಸ್ಪರ್ಧೆ, ಅಂದರೆ ಗ್ರಾಮ ಪಂಚಾಯತ್ ಇರ್ಬೋದು, ಈಗ ನಗರಸಭೆ ಉಪಚುನಾವಣೆ ತ್ರಿಕೋನ ಸ್ಪರ್ಧೆ ಏರ್ಪಡ್ತಾ ಇದೆ. ಸೊ ಇದರ ಬಗ್ಗೆ ಏನು ಹೇಳ್ತೀರಿ? ಇದು ಅಂದರೆ ಸರಿಯಾಗುತ್ತೆ ಅನ್ನೋ ನಿರೀಕ್ಷೆಗಳಿದ್ರು ಕೂಡ ತ್ರಿಕೋನ ಸ್ಪರ್ಧೆ ಏರ್ಪಡ್ತಲೇ ಬಂದಿದೆ ಪ್ರತಿ ಹಂತದಲ್ಲಿ.
ಭಾರತೀಯ ಜನತಾ ಪಾರ್ಟಿಗೆ ಸಾಂಪ್ರದಾಯಿಕವಾಗಿ ನಮ್ಮ ವಿರೋಧ ಪಾರ್ಟಿ ಇರುವಂಥದ್ದು ಕಾಂಗ್ರೆಸ್. ಕಾಂಗ್ರೆಸ್ ಯಾವತ್ತೂ ನಮಗೆ ಎದುರಾಳಿ. ನಮಗೆ ಬಾಕಿ ಯಾವುದೇ ಪಕ್ಷಗಳಿದ್ದರೂ ಅದು ತಾತ್ಕಾಲಿಕ. ಇವತ್ತು ಕೂಡ ನಮಗೆ ಕಾಂಗ್ರೆಸ್ಸೇ ಎದುರಾಳಿ ಹೊರತು ಬೇರೆ ಯಾವುದೇ ಪಕ್ಷಗಳು ನಮಗೆ ಎದುರಾಳಿಗಳಿಲ್ಲ. ಇವತ್ತು ಈ ಭಾಗದ ಮತದಾರರು ಒಂದು ನಗರಸಭೆ ಚುನಾವಣೆಯಲ್ಲಿ ತೀರ್ಮಾನ ಮಾಡಿದ್ದಾರೆ, ನಗರದ ಅಭಿವೃದ್ಧಿಯನ್ನು ಯಾರು ಮಾಡ್ತಾರೆ ಮತ್ತು ಯಾವ ಪಕ್ಷಕ್ಕೆ ಈಗ ಬಹುಮತ ಇದೆ, ಯಾವ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮ ಭಾಗದ ಅಭಿವೃದ್ಧಿ ಆಗ್ಬೋದು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಅದರ ಆಧಾರದಲ್ಲಿ ಮತದಾನವನ್ನು ಮಾಡ್ತಾರೆ.
PUTTUR ನಗರಸಭೆಯ ಎರಡು ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದೆ.
ಎರಡು ಕ್ಷೇತ್ರಗಳಲ್ಲಿ ಬಹುಶಃ ನನಗೆ ತಿಳಿದ ಮಟ್ಟಿಗೆ ತ್ರಿಕೋನ ಸ್ಪರ್ಧೆ ಅಂತ ಜನ ಮಾತಾಡಿಕೊಳ್ತಾರೆ. ಆದರೆ ಸ್ಪರ್ಧೆ ಇರುವುದು ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ಸಿಗೆ ಮಾತ್ರ. ಇಲ್ಲಿ ಯಾವುದೇ ಕಾರಣಕ್ಕೂ BJPಗೆ ಸೋಲಾಗೋದಿಲ್ಲ. ಎರಡು ಕಡೆಯೂ ಕೂಡ BJP ಗೆಲ್ತದೆ. ಒಂದಷ್ಟು ಜನ ಸೈಲೆಂಟ್ ವೋಟರ್ಸ್ ಇದ್ದಾರೆ. ಯಾಕಂತ ಹೇಳಿದರೆ ಮೊನ್ನೆ ಇಲೆಕ್ಷನ್ನ ಪರಿಣಾಮದಲ್ಲಿ ಐಕ ಪೋಪಣ್ಣ ನೆಕ್ಕ ಪೋಪಣ್ಣ ಎಂಬ ಒಂದು ಗೊಂದಲದಿಂದ ಸೈಲೆಂಟ್ ಆಗಿದ್ದಾರೆ. ಅದೆಲ್ಲವೂ ನಮಗೆ ಬರ್ತವೆ, ವಿಶ್ವಾಸ ನಮಗಿದೆ. ನೀವು ನೋಡ್ಬೋದು, ಇದೇ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂಥ ಕಾಂಗ್ರೆಸ್ ಮತ್ತು ಏನು ಪುತ್ತಿಲ ಪರಿವಾರದವರು ಒಂದೇ ಟೆಂಟಿನ ಅಡಿಯಲ್ಲಿ ತಮ್ಮ ಉಮೇದುವಾರಿಕೆಯನ್ನು ಪ್ರದರ್ಶನ ಮಾಡೋದು ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ಗೊತ್ತಾಗ್ತದೆ ಅವರು ಯಾರೊಟ್ಟಿಗಿದ್ದಾರೆ, ಹಿಂದುತ್ವ ಎಲ್ಲಿ ಹೋಯಿತು, ಏನಾಗಿದೆ. ಇವತ್ತು ಕಾಂಗ್ರೆಸ್ನೊಟ್ಟಿಗೆ ಅವರು ಸೇರಿಕೊಂಡು ನಮ್ಮನ್ನು ಎದುರಿಸುವಂತ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ BJPಗೆ ಸೋಲಾಗೋದಿಲ್ಲ. BJP ಗೆಲ್ಲುವಂಥದ್ದು ಶತಾಯಗತಾಯ, ಅದು ನಿಶ್ಚಿತ. 100ಕ್ಕೆ 100% BJP ಗೆಲ್ತದೆ.
ನಗರಸಭೆಯ ಎರಡು ವಾರ್ಡುಗಳಲ್ಲಿ ಚುನಾವಣೆ ನಡೀತಾ ಇದೆ. ವಾರ್ಡ್ ನಂಬರ್ 1 ಮತ್ತು 11ರಲ್ಲಿ ನಮ್ಮ ಎರಡು ಅಭ್ಯರ್ಥಿಗಳು ಕೂಡ ಅತ್ಯಂತ ಸಮರ್ಥರಾದಂಥ ಅಭ್ಯರ್ಥಿಗಳನ್ನು ನಾವು ಪಕ್ಷದ ವತಿಯಿಂದ ನಿಲ್ಲಿಸಿದ್ದೇವೆ. ಎರಡು ವಾರ್ಡುಗಳು ಕೂಡ ಅತ್ಯುತ್ತಮ ಕೆಲಸವನ್ನು ನಾವು ಸಂಘಟನಾತ್ಮಕವಾಗಿ ಶಾಸಕರ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಪ್ರತಿ ಮನೆ ಮನೆಗೆ ಹೋಗುವಂಥ ಕೆಲಸವನ್ನು ಮನೆ ಮನೆಯಲ್ಲಿ ನಾವು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಥವಾ ಇನ್ನು ಯಾರಿಗಾದರೂ ಬರಲಿಕ್ಕೆ ಬಾಕಿದ್ರೆ ಅದರ ಬಗ್ಗೆ ಯಾವ ಕ್ರಮಗಳನ್ನು ತೆಕ್ಕೊಳ್ಬೇಕು ಅವುಗಳ ಅರಿವನ್ನು ಕೊಟ್ಟಿದ್ದೇವೆ. ಖಂಡಿತ ನಮಗೆ ವಿಶ್ವಾಸ ಇದೆ, ಎಲ್ಲ ಗ್ಯಾರಂಟಿಗಳು ಏನಿವೆ ಅದು ಎಲ್ಲ ಮನೆಗಳಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಆ ಭರವಸೆಯನ್ನು ಕೂಡ ಕೊಟ್ಟಿದ್ದೇವೆ. ಈಗ ನಮಗೆ ವಿಶ್ವಾಸ ಇದೆ ಏನು ಅಂತ ಹೇಳಿದರೆ, ಎರಡು ಕ್ಷೇತ್ರಗಳಲ್ಲೂ ಕೂಡ ನಾವು ಅತ್ಯಂತ ಹೆಚ್ಚು ಮತದಿಂದ ನಾವು ಈ ಕ್ಷೇತ್ರವನ್ನು, ನಾವು ಈ ಭಾಗವನ್ನು ಗೆಲ್ತೇವೆ. ಮುಂದೆ ಲೋಕಸಭಾ ಚುನಾವಣೆಗೆ ಇದೊಂದು ನಮ್ಮ PUTTURಲ್ಲಿ ಒಂದು ಪೂರ್ವ ತಯಾರಿ ಆದಾಗೆ ಆಗ್ತಾ ಇದೆ. ನಾವು ಅದಕ್ಕೂ ತಯಾರಾಗಿದ್ದೇವೆ. ಈ ಪುರಸಭೆಯಲ್ಲಿ ಕೂಡ ನಾವು ಎರಡು ಕ್ಷೇತ್ರವನ್ನು ನಾವು ಒಳ್ಳೆಯ ಅಭ್ಯರ್ಥಿಗಳ ಮೂಲಕ ನಾವು ಇದನ್ನು ಗೆಲ್ಲಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ತ್ರಿಕೋನ ಸ್ಪರ್ಧೆ ಲಾಭ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆಯಾ?
ನಾವು ತ್ರಿಕೋನ ಸ್ಪರ್ಧೆಯ ಮೇಲೆ ಯಾವುದೇ ಇದು ಇಟ್ಟುಕೊಂಡಿಲ್ಲ. ನಾವು ಸ್ಟ್ರೈಟ್ ಫೈಟಿಂದಲೇ ಇಟ್ಟುಕೊಂಡಿದ್ದೇವೆ. ನಾವು BJP ಮತ್ತು ಪರಿವಾರ ನಮಗೆ ಎರಡು ಕೂಡ ಸಮಾನ ಅಂತರದಲ್ಲೇ ಇದೆ. ನಾವು ಸ್ಟ್ರೈಟ್ ಫೈಟಲ್ಲಿ ನಾವು ಗೆಲ್ತೇವೆ. ತ್ರಿಕೋನ ಸ್ಪರ್ಧೆ ಇದಿಲ್ಲ ನಮಗೆ.
ನಗರಸಭಾ ಉಪಚುನಾವಣೆ ಬಹಳ ಅದ್ಧೂರಿಯಾಗಿ ನಮ್ಮ ಫೀಲ್ಡೆಲ್ಲ ಮುಗಿದು ಇವತ್ತು ನಾವು ಜಯದತ್ತ ಮುನ್ನುಗ್ತಿದ್ದೇವೆ. ಇವತ್ತು ನಮ್ಮ ವೋಟರ್ಗಳು ಆದಷ್ಟು ಹುರುಪಿನಿಂದ ಇವತ್ತು ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಕಾರ್ಯಕರ್ತರು ಖಾಲಿ ಎರಡು ವಾರ್ಡಿನ ಕಾರ್ಯಕರ್ತರಲ್ಲದೆ ಇಡೀ ತಾಲೂಕಿನ ಎಲ್ಲ ಬ್ಲಾಕ್ ಕಾಂಗ್ರೆಸ್ಸಿನ ಮುಖಾಂತರವಾಗಿ ಎಲ್ಲ ಊರಿನ ತಾಲೂಕಿನ ಕಾರ್ಯಕರ್ತರು ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಯಾಕಂದರೆ ಇದು ನಮ್ಮ ಗೆಲುವು. ಯಾಕಂದರೆ ಅಶೋಕ್ ಕುಮಾರ್ ಅವರ ಅನೇಕ ಅಭಿವೃದ್ಧಿಯ ಕಾರ್ಯಗಳು, ಕಾರ್ಯಕ್ರಮಗಳು ಈ ಗೆಲುವಿನಲ್ಲಿ ಮಹತ್ತರವಾಗಿ ಪಾತ್ರವಹಿಸಿದೆ. ಅದಲ್ಲದೆ ನಮ್ಮ ರಾಜ್ಯ ಸರ್ಕಾರದ ಒಳ್ಳೊಳ್ಳೆಯ ಯೋಜನೆಗಳು ಕೂಡ ಜನರಿಗೆ ತಲುಪಿದೆ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಮತದಾರರು ನಾವು ಮನೆ ಮನೆಗೆ ಹೋದಾಗ ನಮಗೆ ಪೂರಕವಾಗಿ ಸ್ಪಂದನೆ ನೀಡಿದ್ದಾರೆ. ಆದ ಕಾರಣ ಇದು ಎರಡು ಕ್ಷೇತ್ರದಲ್ಲಿ ಕೂಡ ನಾವು ವಿಜಯ ಆಗ್ತೇವೆ ಎನ್ನುವಂಥ ವಿಶ್ವಾಸ ನಮಗಿದೆ. ಆ ಮುಖಾಂತರವಾಗಿ PUTTURನಲ್ಲಿ ನಮ್ಮ ಅಶೋಕ್ ಕುಮಾರ್ ಯಾವ ರೀತಿ ಒಂದು ಅಭಿವೃದ್ಧಿಯ ಒಂದು ನೇತೃತ್ವ ವಹಿಸಿಕೊಂಡರೆ ಅದಕ್ಕೆ ಒಂದು ಚಾಲನೆಯಾಗಿ ಈ ಎರಡು ಚುನಾವಣೆ ಕೂಡ ಇದು ಆಗಲಿಕ್ಕೆ ಸಾಧ್ಯ ಇದೆ ಅಂತ ನಾವು ಹೇಳ್ತಾ ಇದ್ದೇವೆ. ಅದ್ಭುತವಾಗಿ ನಾವು ಎರಡು ಕ್ಷೇತ್ರದಲ್ಲಿ ಕೂಡ ಗೆಲ್ತೇವೆ ಅನ್ನುವ ವಿಶ್ವಾಸ ಇದೆ.
ಖಂಡಿತ 100ಕ್ಕೆ 100ರಷ್ಟು ನಮ್ಮ ಅಭ್ಯರ್ಥಿ ಜಯಗಳಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇವತ್ತು ಯುವಕರಿಗೆ ವಿಶೇಷವಾಗಿರ್ತಕ್ಕಂಥ ಅವಕಾಶವನ್ನು ಕೊಟ್ಟು ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಡೀ ಯುವ ಸಮುದಾಯ ತೊಡಗಿಸಿಕೊಂಡಾಗ ಮಾತ್ರ ಆ ಕ್ಷೇತ್ರದ ವಾರ್ಡಿನ ಅಭಿವೃದ್ಧಿ ಸಾಧ್ಯ ಅನ್ನುವಂಥದ್ದು ನರೇಂದ್ರ ಮೋದಿಯವರ ಆಶಯ ಕೂಡ ಅದೇ ಇದೆ. ಆ ಹಿನ್ನೆಲೆಯಲ್ಲಿ ಯುವಕರಾಗಿರೋದಂಥ ಚಿಂತನವರಿಗೆ ಎಲ್ಲರ ಜೊತೆಗೆ ಇರತಕ್ಕಂಥ ಒಬ್ಬ ಯುವಕ, ಅವರಿಗೆ ಅವಕಾಶವನ್ನು ನಾವು ಕೊಟ್ಟಿದ್ದೇವೆ. ಮತದಾರರೆಲ್ಲರೂ ಅವರನ್ನು ಆಶೀರ್ವದಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ಅದರ ಜೊತೆಗೆ ನಗರ ವಾರ್ಡಿನ ಬಗ್ಗೆ, ಅದರ ಸ್ಪರ್ಧೆಯ ಬಗ್ಗೆ.
ಎರಡೂ ವಾರ್ಡ್ಗಳಲ್ಲಿ ಕೂಡ ಅಲ್ಲಿ ಕೂಡ ಒಬ್ಬರು ಮಾತೆಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಇವತ್ತು ಮಹಿಳೆಯರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಿಭಾಯಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ವಿಶೇಷವಾಗಿ ಮಾತೃಶಕ್ತಿಗೆ ವ್ಯವಸ್ಥೆಯನ್ನು ನಾವು ಈ ಚುನಾವಣೆಯಲ್ಲಿ ಮಾಡಿಕೊಟ್ಟಿದ್ದೇವೆ. ಅವರು ಕೂಡ ಅಲ್ಲಿ ಸಾಮಾಜಿಕವಾಗಿ ಎಲ್ಲರ ಜೊತೆಗೆ ಬೆರೆತುಕೊಂಡಿರತಕ್ಕಂಥ ಅನ್ನಪೂರ್ಣರವರು ಅಭ್ಯರ್ಥಿಯಾಗಿದ್ದಾರೆ. ಅವರು ಕೂಡ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಓಕೆ,
ಆ ವಾರ್ಡಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಸ್ಥಳೀಯವಾಗಿರ್ತಕ್ಕಂಥ ವ್ಯವಸ್ಥೆಗಳಿಗೆ ಯಾರು ಕೂಡ ಆ ಯೋಚನೆಯನ್ನು ಮಾಡದೆ ವಾರ್ಡ್ನಲ್ಲಿ ಅಭಿವೃದ್ಧಿಯ ಅನೇಕ ಕೆಲಸ ಕಾರ್ಯಗಳು ಸ್ಥಗಿತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಅವರಿಗೆಲ್ಲರಿಗೂ ವಿಶ್ವಾಸ ಇದೆ, ಇವರು ಆಯ್ಕೆಯಾದರೆ ಅಭಿವೃದ್ಧಿಯ ಆ ವಾರ್ಡಿಗೆ ಸಂಬಂಧಪಟ್ಟಂತೆ ಸರ್ವತೋಮುಖ ಅಭಿವೃದ್ಧಿ ಮಾಡಲಿಕ್ಕೆ ಶಕ್ತರಿದ್ದಾರೆ ಅಂತಕ್ಕಂಥ ದಿಸೆಯಲ್ಲಿ ಅವರಿಗೆ ಮತದಾರ ಪ್ರಭು ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆ.
ತ್ರಿಕೋನ ಸ್ಪರ್ಧೆ ಇದೆ, ಪುತ್ತಿಲ ಪರಿವಾರದ ನೇರ ಸ್ಪರ್ಧೆ ಯಾರ ಜೊತೆ?
ಖಂಡಿತ ನಮ್ಮ ಸ್ಪರ್ಧೆ ಇದರಲ್ಲಿ ತ್ರಿಕೋನ ಸ್ಪರ್ಧೆ ಅನ್ನುವಂಥದ್ದು ಮಾತನಾಡುವಂಥದ್ದು ಮಾತ್ರ. ಸ್ಪರ್ಧೆ ಇರುವಂಥದ್ದು ಎರಡು ಪಕ್ಷದ ಎರಡು ತಂಡಗಳ ನಡುವೆ. ಆ ಹಿನ್ನೆಲೆಯಲ್ಲಿ ನಾವು ಮತ್ತೆ ಮತ್ತೆ ಹೆಸರಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಎಲ್ಲ ಇಲ್ಲ ಅಂತ ಭಾವಿಸಿದ್ದೇನೆ. ನಮ್ಮದು ಯಾವುದು ಇದ್ದರೂ ಕೂಡ ಸ್ಪರ್ಧೆ ಮಾಡಿದ್ದೇವೆ, ನಾವು ಗೆಲುವಿನ ಕಡೆಗೆ ನಮ್ಮ ಯೋಚನೆ ಇರುತ್ತೆ ಅಷ್ಟೆ.
ಈಗ ಪುತ್ತಿಲ ಪರಿವಾರದ ಸ್ಪರ್ಧೆಯಿಂದ ಬಿಜೆಪಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಕಳೆದ ವಿಧಾನಸಭಾ ಚುನಾವಣೆಯಿಂದ. ಆ ಬಳಿಕ ಗ್ರಾಮ ಪಂಚಾಯತ್ ಆಯಿತು, ಈಗ ನಗರಸಭೆ. ಇದರ ಬಗ್ಗೆ ಏನು ಹೇಳ್ತೀರಿ ನೀವು?
ಅದು ಪಕ್ಷದವರೇ ಅದನ್ನು ಹೇಳಬೇಕಾಗ್ತದೆ. ನಮಗೆ ಹಿನ್ನಡೆ ಮುನ್ನಡೆ ಅನ್ನುವಂಥದ್ದು ಪ್ರಶ್ನೆ ಅಲ್ಲ. ಸ್ಪರ್ಧೆ ಮಾಡಿದ ನಂತರ ಅದು ಗೆಲುವಿನ ಕಡೆಗೆ ನಮ್ಮ ಯೋಚನೆ ಹೊರತು ಯಾರಿಗೂ ನೋವಾಗ್ತದೆ, ಯಾರಿಗೂ ಅಪಮಾನ ಆಗ್ತದೆ ಅನ್ನುವಂಥದ್ದು ನಮ್ಮ ಯೋಚನೆಯಲ್ಲಿ ಇಲ್ಲ. ನಾವೆಲ್ಲರೂ ಸಾಮಾನ್ಯ ಕಾರ್ಯಕರ್ತರ ಧ್ವನಿಯಾಗಿ ಜನಪ್ರತಿನಿಧಿಗಳು ಇರಬೇಕು ಮತ್ತು ಯಾವ ಚುನಾವಣೆಯ ಸಂದರ್ಭದಲ್ಲಿ ಅವರು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ಆ ಅವಧಿಯಲ್ಲಿ ಅವರು ಪೂರ್ಣಗೊಳಿಸಿ ಆ ಮತದಾರರ ಕೊಟ್ಟಿರ್ತಕ್ಕಂಥ ಮತಕ್ಕೆ ಒಂದಷ್ಟು ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಸ್ಪರ್ಧೆ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಮಗೆ ನಮ್ಮ ಗೆಲುವು ನಿಶ್ಚಿತ ಇದೆ.
ನಗರಸಭೆಗೆ ಎರಡು ಕ್ಷೇತ್ರಗಳಿಗೆ ಮರುಚುನಾವಣೆ ನಡೀತಾ ಇದೆ. ಪುತ್ತಿಲ ಪರಿವಾರದ ವತಿಯಿಂದ ಎರಡು ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೇವೆ. ನಮಗೆ ಈಗ ಕಾಣುವ ಹಾಗೆ ತ್ರಿಕೋನ ಸ್ಪರ್ಧೆ ಕಾಣ್ತಾ ಇದ್ದೇವೆ. ಎರಡು ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರ ಒಂದು ಶ್ರಮದಿಂದ ಮತ್ತು ಎರಡು ಕ್ಷೇತ್ರಗಳಲ್ಲಿ ಯುವ ಮತ್ತು ಸಕ್ರಿಯ ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸಿದ ಕಾರಣ ಮತ್ತು ನಮ್ಮ ಹಿಂದೆ ಹಿಂದುತ್ವ ಮತ್ತು ಕೇಸರಿ ಇರುವ ಕಾರಣ ಈ ಎರಡೂ ಕ್ಷೇತ್ರಗಳಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ನಾವು ಜಯವನ್ನು ಗಳಿಸ ಎನ್ನುವ ವಿಶ್ವಾಸ ನಮ್ಮ ಕಾರ್ಯಕರ್ತರಿಗಿದೆ, ನಮಗೂ ಇದೆ. ಎಲ್ಲ ಮತದಾರರಿಗೂ ಎರಡೂ ಕ್ಷೇತ್ರಗಳಲ್ಲಿ ಪುತ್ತಿಲ ಪರಿವಾರದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಅಭಿವೃದ್ಧಿಯ ಹೊಸ ಒಂದು ಶಕೆಯನ್ನು ಪ್ರಾರಂಭಿಸಬೇಕು ಅನ್ನುವ ಇಚ್ಛಾಶಕ್ತಿಯು ಮತದಾರರಲ್ಲಿದೆ. ಆದ್ದರಿಂದ ನಾವು ಎರಡೂ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅಂತರದಿಂದ ನಾವು ಗೆಲುವನ್ನು ಸಾಧಿಸಿ ಅನ್ನುವ ಭರವಸೆ ನಮಗಿದೆ.
ಈಗ ಈ ಹಿಂದೆ ಚುನಾವಣೆ ಎರಡು ಪ್ರಮುಖ ಪಕ್ಷಗಳಿಗೆ ಬಿಜೆಪಿ ಮತ್ತು ಕಾಂಗ್ರೆಸ್ಗಿತ್ತು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯ ಬಳಿಕ ಅದು ತ್ರಿಕೋನ ಸ್ಪರ್ಧೆಯಾಗಿ ಬದಲಾವಣೆ ಆಗಿರುವಂಥದ್ದು. ಅಂದರೆ ಗ್ರಾಮ ಪಂಚಾಯತ್ ಚುನಾವಣೆ ಗಮನಿಸಿದ್ದೇವೆ, ಈಗ ನಗರಸಭೆಯ ಉಪಚುನಾವಣೆಯಲ್ಲಿ ಕೂಡ. ಸೊ ಇದರ ಬಗ್ಗೆ ಏನು ಹೇಳ್ತೀರಿ? ತ್ರಿಕೋನ ಸ್ಪರ್ಧೆಗೆ ಬದಲಾವಣೆ ಆಗಿರೋದ್ರಿಂದ ಬಿಜೆಪಿ ಮೂರನೇ ಸ್ಥಾನಕ್ಕೆ ಸೆಳೆಯಲ್ಪಡ್ತಾ ಇದೆಯಾ ಅಂತ?
ಹಿಂದುತ್ವದ ಮತ್ತು ನಮ್ಮ ಎಲ್ಲ ಪರಿವಾರದ ಮತ್ತು BJPಯ ಕಾರ್ಯಕರ್ತರೇ ಪುತ್ತಿಲ ಪರಿವಾರದಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿರುವುದು. ಆದ ಕಾರಣ ನಮ್ಮ ಪುತ್ತಿಲ ಪರಿವಾರ ಈ ಎರಡೂ ಕ್ಷೇತ್ರಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೀತದೆ. ಅವರು ಮಾಡುವ ತಪ್ಪಿನಿಂದಾಗಿ ಈ ರೀತಿಯ ಸ್ಪರ್ಧೆ ಆಗ್ತಾಯಿದೆ. ಮತದಾರರು ಮತ್ತು ಕಾರ್ಯಕರ್ತರು ನಮ್ಮ ಜೊತೆಯಲ್ಲಿ ಇದ್ದಾರೆ, ಇನ್ನು ಮುಂದೆ ಇರ್ತಾರೆ ಅನ್ನೋ ಭರವಸೆ ನಮಗಿದೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.